Hey guys, welcome back to my YouTube channel ಅಂತ ಹೇಳ್ತಾ India versus Australia Border Gavaskar ಟ್ರೋಫಿಯ ಮೂರನೇ ಟೆಸ್ಟ್ನ ಡೇ ಫೋರ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಆಸ್ಟ್ರೇಲಿಯಾ ಇಂಡಿಯಾ ನಾಲ್ಕನೇ ಡೇಯಲ್ಲಿ ಏನೇನೆಲ್ಲ ಆಯಿತು, ಯಾವ ರೀತಿ ಇಂಡಿಯಾ ಬ್ಯಾಟಿಂಗಲ್ಲಿ ಫ್ಲಾಪ್ ಹಾಕೊಂಡು ಆ ರೀತಿ ಒಂಥರ ಕ್ರಿಟಿಕಲ್ ಸಿಚುವೇಶನಿಂದ ನಮ್ಮ ಇಂಡಿಯಾ ಯಾವ ರೀತಿ ಪಾರಾಯಿತು, ಆಸ್ಟ್ರೇಲಿಯಾಗೆ ಈಸಿ ವಿನ್ನ ಕೊ ಬಿಟ್ಕೊಡ್ಲಿಲ್ಲ ಅನ್ನೋದನ್ನು ನಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ವಿಡಿಯೋ ಗೈಸ್. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಡ್ ಮಾಡ್ಕೊಳ್ಳದೆ ಇದು ಟಕ ಟಕ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಯಾವ ರೀತಿ ಇಂಡಿಯಾ ಸ್ಟಾರ್ಟಿಂಗ್ ಆಫ್ the ಇನ್ನಿಂಗ್ಸಿಂದ ನೋಡ್ತಾ ಇದ್ದಾರೆ. ರೋಹಿತ್ ಶರ್ಮಾ ಅದೇ ರೀತಿಯಾಗಿ ಕೆ ಎಲ್ ರಾಹುಲ್ ಅವರು ಸ್ಟಾರ್ಟ್ ಮಾಡಿದ್ರು. ಕೆ ಎಲ್ ರಾಹುಲ್ ಅವರು ಅತ್ಯುತ್ತಮ ಡ್ರೈವ್ಸ್ ಮೂಲಕ ಇವತ್ತಂತೂ ಮಳೆಯಿಂದ ಸ್ವಲ್ಪ ಕಾಟ ಬರಲಿಲ್ಲ ಅಂತಲೇ ಹೇಳ್ಬೋದಾಗಿದೆ ಇವತ್ತಿನ ಮ್ಯಾಚಲ್ಲಿ. ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಸಿಕ್ಕಾಪಟ್ಟೆ ಬೌಲಿಂಗಲ್ಲಿ ಒಳ್ಳೆ ಸ್ಟ್ಯಾಟ್ನ ಇಟ್ಕೊಂಡಿತ್ತು ಅಂತಲೇ ಹೇಳ್ಬೋದಾಗಿದೆ. ಪ್ಯಾಟ್ ಕಮಿನ್ಸ್ ಅವರಂತೂ ಮಿಂಚಿದ್ರು, ಐದು ವಿಕೆಟ್ ನಾಲ್ಕು ವಿಕೆಟನ್ನು ತೆಗೆದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಇಂಡಿಯಾ ರೋಹಿತ್ ಶರ್ಮಾ ಅವರ ಸ್ಟಾರ್ಟಿಂಗ್ ಸ್ವಲ್ಪ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟರು, ಒಂದು ಹತ್ತು ರನ್ಗೇನೋ ಅವರು ಔಟ್ ಆದ ಹತ್ತು ಹನ್ನೆರಡು ರನ್ಗೇನೋ. ಅದೇ ರೀತಿ ಕೆ ಎಲ್ ರಾಹುಲ್ ಅವರ ಅತ್ಯುತ್ತಮವಾದ ಫಿಫ್ಟೀಸ್ ಮೂಲಕ ನಮ್ಮ ಇಂಡಿಯಾ ಸ್ವಲ್ಪ ಸಿಚುವೇಶನ್ನಿಂದ ಪಾರಾಯಿತು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಎಂಬತ್ನಾಲ್ಕು ರನ್ಗಳ ಮೊದಲಿಗೆ ಅವರು ಸ್ಮಿತ್ ಅವರು ಒಂದು ಡ್ರಾಪ್ ಮಾಡಿದರು ಕೆ ಎಲ್ ರಾಹುಲ್ ಅವರ ಆಪರ್ಚುನಿಟಿ ಆಪರ್ಚುನಿಟಿನ. ಅದೇ ರೀತಿಯಾಗಿ ಕೆ ಎಲ್ ರಾಹುಲ್ ಅವರು ಅಲ್ಲಿಂದ ಸರ್ವೈವ್ ಹಾಕೊಂಡು ಏಯ್ಟಿ ಫೋರ್ ರನ್ಸ್ಗೆ ಅಲ್ಲೊಂದು ಮತ್ತೆ ನೇತನ್ ಲಯನ್ ಅವ್ರಿಗೆ ವಿಕೆಟ್ನ ಒಪ್ಪಿಸಿದ್ರು ಅಂತಲೇ ಹೇಳ್ಬೋದಾಗಿದೆ. ಔಟ್ಸ್ಟ್ಯಾಂಡಿಂಗ್ ಕ್ಯಾಚ್ನ ಅಲ್ಲಿ ಸ್ಟೀವ್ ಸ್ಮಿತ್ ಅವರು ಅತ್ಯುತ್ತಮವಾದ ಕ್ಯಾಚ್ನ ಕೆ ಎಲ್ ರಾಹುಲ್ ಅವ್ರದ್ದು ಎತ್ಕೊಂಡ್ರು ಅಂತಲೇ ಹೇಳ್ಬೋದು. ಅಲ್ಲಿ ಕೆ ಎಲ್ ರಾಹುಲ್ ಅವರು ಡಿಪಾರ್ಚರ್ ಆಗಿ ಡಿಪಾರ್ಟ್ ಆದರು. ಅದೇ ರೀತಿಯಾಗಿ ಅಲ್ಲಿ ಮೇನ್ ಸ್ಟ್ರೆಂತ್ ಆಗಿ ಜಡೇಜಾ, ಅದೇ ರೀತಿಯಾಗಿ ಕೆ ಎಲ್ ರಾಹುಲ್ ಅವ್ರ ನಡುವೆ ಸ್ವಲ್ಪ ಪಾರ್ಟ್ನರ್ಶಿಪ್ ಅಂತೂ ಬಿಲ್ಡ್ ಆಗ್ತಾ ಇತ್ತು ಅಲ್ಲೇ. ಅದೇ ರೀತಿಯಾಗಿ ಜಡೇಜಾ ಅವರು ಕೂಡ ಒಂಥರ ತಮ್ಮ ಸ್ವ್ಯಾಗ್ ಯಾವ ರೀತಿ ಅವರ ಸ್ಟ್ಯಾಟ್ ಇತ್ತು, ಅದೇ ರೀತಿಯಾಗಿ ಸೆವೆಂಟಿ ಸೆವೆನ್ ರನ್ನ ಅತ್ಯುತ್ತಮವಾದ ಕೊಡುಗೆನ ಆಲ್ರೌಂಡಿಂಗ್ ಯಾವ ರೀತಿ ಟೆಸ್ಟ್ನಲ್ಲಿ ನಂಬರ್ ಒನ್ ಆಲ್ರೌಂಡರ್ ಆಗಿ ಮತ್ತೆ ಸಾಬೀತು ಮಾಡಿದ್ರು ಅಂತಲೇ ಹೇಳ್ಬೋದಾಗಿದೆ. ಎಪ್ಪತ್ತೇಳು ರನ್ಗಳನ್ನು ಇಟ್ಕೊಂಡು ಅವರೇ ಕೊನೆ ತನಕ ಇದ್ದರು. ಕೆ ಎಲ್ ರಾಹುಲ್ ಅವರು ಎಂಬತ್ನಾಲ್ಕು ರನ್ಗೆ ಔಟ್ ಆದರು. ಅದೇ ರೀತಿಯಾಗಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಅಲ್ಲಿ ಬಂದಿದ್ರು, ಅವರು ಸ್ವಲ್ಪ ಹೋಪ್ ಇತ್ತು, ಆದರೂ ಕೂಡ ಅವ್ರದ್ದೊಂಥರ ಇನ್ಸೈಡ್ ಎಡ್ಜ್ ಆಗಿ ಒಂಥರ ಅನ್ಫಾರ್ಚುನೇಟ್ ಡಿಸ್ಮಿಸಲ್ ನಿತೀಶ್ ಕುಮಾರ್ ರೆಡ್ಡಿ ಅವ್ರದ್ದು ಅಂತಲೇ ಹೇಳ್ಬೋದಾಗಿದೆ. ಸೆವೆಂಟಿ ಸೆವೆನ್ನಲ್ಲಿ ಜಡೇಜಾ ಅವರಿದ್ದರು, ಅವ್ರ ಜೊತೆಗೆ ಮತ್ತೆ ಯಾವ ಬ್ಯಾಟಿಂಗ್ ಪೇರು ಇಲ್ಲಾಗಿತ್ತು ನಿತೀಶ್ ಕುಮಾರ್ ರೆಡ್ಡಿ ಅವ್ರನ್ನ ಬಿಟ್ಟರೆ. ಅದೇ ರೀತಿಯಾಗಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಬೇಗನೆ ನನ್ನ ಪ್ರಕಾರ ಒಂದು ಹನ್ನೆರಡರಿಂದ ಹದಿಮೂರು ರನ್ಗೆ ಇನ್ಸೈಡ್ ಎಡ್ಜ್ ಆಗಿ ವಿಕೆಟ್ ಆದರು. ಅಲ್ಲಿ ಮೇನ್ ಆಗಿ ಫಾಲೋನ್ ಅಂದರೆ ಎರಡುನೂರು ರನ್ಗಿಂತ ಕಮ್ಮಿ ಇದ್ರೆ ಮಾತ್ರ ಫಾಲೋನ್ ತಪ್ಪಿಸ್ಕೊಳ್ಬೋದಾಗಿತ್ತು. ಆದರೆ ಎರಡುನೂರ ನಲ್ವತ್ತು ರನ್ ಏನೋ ಬೇಕಾಯಿತು ನನ್ನ ಪ್ರಕಾರ. ಜಡೇಜಾ ಜಡೇಜಾ ಸಾರಿ ಬೂಮ್ರಾ ಅದೇ ರೀತಿಯಾಗಿ ಆಕಾಶ್ ದೀಪ್ ಅವರು ಆಟ ಆಡ್ತಿರ್ಬೇಕಾದ್ರೆ ನಲ್ವತ್ತು ರನ್ನೇನೋ ನನ್ನ ಪ್ರಕಾರ ಮೂವತ್ತಾರು ರನ್ನೇನೋ ಮೂವತ್ತಾರು ಮೂವತ್ತೆರಡು ರನ್ನೇನೋ ಆಕಾಶ್ ದೀಪ್ ಅವರೇ ಹೊಡೆದಿದ್ರು ಅಂತಲೇ ಹೇಳ್ಬೋದು. ವೆರಿ ಫಸ್ಟ್ ಟೂ ಬಾಲ್ಸಲ್ಲಿ ಬೂಮ್ರಾ ಅವರು ಮೊದಲ ಯಾವ ರೀತಿ ಸ್ಟುವರ್ಟ್ ಬ ಬ್ರಾಡ್ ಅವ್ರಿಗೆ ಹೊಡೆದಿದ್ರು ಅಂದರೆ ಇಂಗ್ಲೆಂಡ್ ಸರಣಿಲಿ, ಅದೇ ರೀತಿಯಾಗಿ ಇಲ್ಲಿ ಮೊದಲ ಎರಡನೇ ಬಾಲಲ್ಲೇ ಸಿಕ್ಸಸ್ನ ಹೊಡೆದಿದ್ರು ಅಂತಲೇ ಹೇಳ್ಬೋದು ಥರ್ಡ್ ಮ್ಯಾನ್ ಕಡೆಗೆ. ಅದೇ ರೀತಿಯಾಗಿ ವಂಡರ್ಫುಲ್ ಒಂಥರ ಬ್ಯಾಟಿಂಗಲ್ಲಿ ಇವ್ರದ್ದು ಯಾವ ರೀತಿ ಅಂತ ಹೇಳಿದರೆ ಆಸ್ಟ್ರೇಲಿಯಾದವ್ರದ್ದು ಯಾವ ರೀತಿ ಕಾಂಟ್ರಿಬ್ಯೂಷನ್ ಇತ್ತು, ಅದೇ ರೀತಿಯಾಗಿ ನಮ್ಮ ಇಂಡಿಯಾದ ಓಪನರ್ಸ್ಗಳಂತೂ ಒಂಚೂರು ಟಾಪ್ ಆರ್ಡ್ರಿಂದ ಒಂಚೂರು ಕಾಂಟ್ರಿಬ್ಯೂಷನ್ ಬರಲಿಲ್ಲ, ಕೆ ಎಲ್ ರಾಹುಲ್ ಅವ್ರನ್ನ ಒಬ್ಬರನ್ನ ಬಿಟ್ಟಿದ್ರೆ. ಅದೇ ರೀತಿಯಾಗಿ ಇಲ್ಲಿ ಮೇನಾಗಿ ಬ್ಯಾಟಿಂಗ್ಗಿಂತ ಬೌಲರ್ಸ್ಗಳೇ ಒಳ್ಳೆ ಫಿಗರ್ನ ತೆಗೆದಿದ್ರು ಅಂತಲೇ ಹೇಳ್ಬೋದಾಯ್ತು. ಒಂಥರ ಒಳ್ಳೆ ರೊಟಿ ರೊಟೇಟಿಂಗ್ ಸ್ಟ್ರೈಕ್ನ ಯಾವ ರೀತಿ ಕಟ್ ಮಾಡಿಕೊಂಡು ಡಬಲ್ ತ್ರಿಬಲ್ ಎಲ್ಲ ಓಡ್ತಿರೋದು ಒಂಥರ ಆಕಾಶ್ ದೀಪ್, ಅದೇ ರೀತಿಯಾಗಿ ಬೂಮ್ರಾ ಅವರು ಒಂಥರ ವಂಡರ್ಫುಲ್ ಬ್ಯಾಟಿಂಗ್ ನಮ್ಮ ಬೌಲರ್ಸ್ಗಳಿಂದ ಬಂತು ಅಂತಲೇ ಹೇಳ್ಬೋದಾಗಿದೆ, ಅತ್ಯುತ್ತಮವಾದ ಬ್ಯಾಟಿಂಗ್. ಅದೇ ರೀತಿಯಾಗಿ ಇಲ್ಲಿ ಬೂಮ್ರಾ ಅವರು ಅದೇ ರೀತಿಯಾಗಿ ಆಕಾಶ್ ದೀಪ್ ಅವರು ಫಾಲೋನ ತಪ್ಪಿಸ್ಕೊಂಡು ಒಂಥರ ಸಿಕ್ಕಾಪಟ್ಟೆ ಕುಣಿದು ಕುಪ್ಪಳಿಸಿದ್ರು ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯಾ ಒಂಥರ ವರ್ಲ್ಡ್ ಕಪ್ ಗೆದ್ದ ಥರವೇ ಫಾಲೋನ್ನ ತಪ್ಪಿಸಿದ್ರು ಅಂತಲೇ ಹೇಳ್ಬೋದಾಗಿದೆ. ಒಂಥರ ಏನು ಹೇಳ್ಬೇಕು ಅಂತ ಗೊತ್ತಾಗಲ್ಲ, ಆ ರೀತಿ ಸಿಕ್ಕಾಪಟ್ಟೆ ಖುಷಿ. ಡ್ರೆಸ್ಸಿಂಗ್ ರೂಮ್ ಅಂತೂ ಅಲ್ಲಿವರೆಗೂ ಒಂಥರ ಮೌನಾಚರಣೆ ಅನ್ನೋ ಥರ ಇತ್ತು. ಅದೇ ರೀತಿ ಅಲ್ಲಿಂದಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ ನಮ್ಮ ಇಂಡಿಯನ್ ಟೀಮ್ ಫಾಲೋನ್ನ ತಪ್ಪಿಸ್ಕೊಳ್ತು ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ನೂರ ತೊಂಬತ್ಮೂರು ರನ್ ಬೇಕಾಗಿದೆ ಕೊನೆಯಲ್ಲೂ, ಕೊನೆಯ ಬಾಲಲ್ಲಂತೂ ಕೊನೆಯಲ್ಲಿ ಆಕಾಶ್ ದೀಪ್ ಅವರು ಹ್ಯೂಜ್ ಸಿಕ್ಸಸ್ನ ಕೂಡ ಡೀಲಿಂಗ್ ಮಾಡ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ಪ್ಯಾಟ್ ಕಮಿನ್ಸ್ ಅವರು ನನ್ನ ಪ್ರಕಾರ ನಾಲ್ಕು ವಿಕೆಟನ್ನು ತೆಗೆದಿದ್ದಾರೆ. ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಒಂಥರ ಟಫ್ ಆಗಿ ಚಂದವಾಗಿ ಆಟ ಆಡ್ತು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ಅಂತೂ ಕೊನೆಯದಾಗಿ ಎರಡು ನೂರ ಐವತ್ತೆರಡು ರನ್ಗೆ ಒಂಬತ್ತು ವಿಕೆಟ್ನ ಇವತ್ತು ಡೇಗೆ ಕಳ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಅವರಿಬ್ಬರೇ ಕಾಂಟ್ರಿಬ್ಯೂಷನ್, ಮತ್ತೆ ಯಾರ್ದು ಅಷ್ಟೊಂದು ಬರಲಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ ನಮ್ಮ ಇಂಡಿಯನ್ ಟೀಮ್ ನಾಳೆಗೆ ಏನು ಯಾವ ರೀತಿ ಬ್ಯಾಟಿಂಗ್ ಅಪ್ರೋಚ್ ಇರುತ್ತೆ, ನನ್ನ ಪ್ರಕಾರ ಆಕಾಶ್ ದೀಪ್ ಅವ್ರದ್ದಂತೂ ಬಂದದ ಬಾಲ್ ಅಂತೂ ವೆರಿ ಫಸ್ಟ್ ಬಾಲಿಂದನೂ ಕೂಡ ಹಿಟ್ಟಿಂಗ್ ಎಬಿಲಿಟಿಗೆ ಹೋಗ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾರಾದರೂ ಕೂಡ ಬೂಮ್ರಾ ಅವರು ಕೂಡ ಬೇಗನೆ ನನ್ನ ಪ್ರಕಾರ ಒಂದು ಹತ್ತು ಓವರ್ ಒಳಗೆ ಎಷ್ಟು ಅಂತ ನೂರ ತೊಂಬತ್ಮೂರು ಅಂತ ಹೇಳಿದ್ರು ಕೂಡ ಒಂದು ಮೂವತ್ತರಿಂದ ನಲ್ವತ್ತು ರನ್ ಕಮ್ಮಿ ಹೊಡೆದ್ರು ಕೂಡ ನೂರೈವತ್ತು ರನ್ಗೆ ಬರುತ್ತೆ. ಅದೇ ರೀತಿ ನನ್ನ ಪ್ರಕಾರ ಆಸ್ಟ್ರೇಲಿಯಾ ಅಂತೂ ಒಂದು ನೂರು ರನ್ ಹೊಡ್ಕೊಂಡು ಡಿಕ್ಲೇರ್ ಕೊಟ್ಟರು ಕೊಡಬಹುದು ಟೋಟಲ್ ಇನ್ನೂರೈವತ್ತು ರನ್. ಯಾಕಪ್ಪ ಅಂತ ಹೇಳಿದರೆ ಆಸ್ಟ್ರೇಲಿಯಾ ಏನು ಅಪ್ರೋಚ್ ಇಟ್ಕೊಳ್ಳುತ್ತೆ ಅದು ಮೇನ್. ಡ್ರಾಗೆ ಹೋದರೆ ಡ್ರಾನ್ ಆಗುತ್ತೆ, ಅಥವಾ ವಿನ್ನಿಂಗ್ ವಿನ್ ಆಗಲೇಬೇಕು ಅಂತ ಹೋದರೆ ನನ್ನ ಪ್ರಕಾರ ಒಂದು ನೂರು ರನ್ ಹೊಡ್ಕೊಂಡು ಫಾಸ್ಟಾಗಿ ಡಿಕ್ಲೇರ್ ಕೊಡುವ ಸಾಧ್ಯತೆ ಇದೆ. ಅದೇ ರೀತಿ ಎರಡು ನೂರ ಐವತ್ತರಿಂದ ಮುನ್ನೂರು ರನ್ ಒಳಗಿದ್ರೆ ಅಂತೂ ನನ್ನ ಪ್ರಕಾರ ಇಂಡಿಯಾ ಅಟ್ಯಾಕಿಂಗ್ ಅಪ್ರೋಚಿಂದನೇ ಆಟ ಆಡುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಅಥವಾ ನಮ್ಮ ಇಂಡಿಯನ್ ಟೀಮ್ ಡಿಫೆನ್ಸಿವ್ ಆಗಿ ಹೋಗುತ್ತಾ ಅಥವಾ ಡ್ರಾಗೆ ನಮ್ಮ ಇಂಡಿಯನ್ ಟೀಮ್ ಕೂಡ ನೋಡ್ತಾ ಇದೆಯಾ ಅನ್ನೋದನ್ನು ದೊಡ್ಡ ನಾಳೆಗೆ ಗೊತ್ತಾಗತ್ತೆ ನನ್ನ ಪ್ರಕಾರ ರಿಸಲ್ಟ್ ಏನಪ್ಪ ಅಂತ. ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಯಾವ ರೀತಿ ಆಸ್ಟ್ರೇಲಿಯಾ ಮೇನ್ ಆಗಿ ಅಪ್ರೋಚ್ ಯಾವ ರೀತಿ ಇರುತ್ತೆ, ಅದೇ ರೀತಿ ನಮ್ಮ ಇಂಡಿಯಾ ಯಾ ಅವ್ರು ಯಾವ ರೀತಿ ಟಾರ್ಗೆಟ್ನ ಸೆಟ್ ಮಾಡ್ತಾರೆ, ಅಲ್ಲಿ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಅಟ್ಯಾಕಿಂಗ್ ಅಪ್ರೋಚ್ನ starting of the very first ಬಾಲಿಂದನೂ ಕೂಡ ಯಾ ಟಿ ಟ್ವೆಂಟಿ ಥರ ಆಟ ಆಡುತ್ತಾ ಅನ್ನೋದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದಾಗಿದೆ. ಬಾರ್ಡರ್ ಗವಾಸ್ಕರ್ ಟ್ರೋಫಿ ಒಂಥರ ಇದು ಬಿ ಜಿ ಟಿ ಅಂತ ಹೇಳಿದರೆ ಈ ಟೆಸ್ಟ್ ಅಂತೂ ಸಿಕ್ಕಾಪಟ್ಟೆ ಕುತೂಹಲಕಾರಿ ಹಾಕೊಂಡಿದೆ. ಯಾರು ವಿನ್ ಆಗ್ತಾರೆ, ಯಾಕಪ್ಪ ಅಂತ ಹೇಳಿದ್ರೆ ವಿನ್ ಆದರೆ ಆಸ್ಟ್ರೇಲಿಯಾ ಎರಡಾಗುತ್ತೆ, ಅದೇ ರೀತಿಯಾಗಿ ಡ್ರಾ ಆದ್ರೆ ಒಂದು ಒಂದು ಈಚೆ, ಅದೇ ರೀತಿಯಾಗಿ ಇದೊಂದು ಡ್ರಾ ಆಗುತ್ತೆ, ಮತ್ತೆ ಎರಡು ಮ್ಯಾಚ್ ಇದೆ, ಏನಾಗುತ್ತೆ ಅನ್ನೋದೇ ದೊಡ್ಡ ಫ್ಯಾನ್ಸ್ಗಳಿಗಂತೂ ಬಿ ಜಿ ಟಿ ಸಿಕ್ಕಾಪಟ್ಟೆ ಈ ಬಾರಿ ಕುತೂಹಲಕಾರಿಯಾಗಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಡಬ್ಲ್ಯೂ ಟಿ ಸಿ ಫೈನಲ್ ಪಟ್ಟಿಗೆ ಇದೆಲ್ಲ ಇನ್ಕ್ಲೂಡ್ ಆಗಿರೋದ್ರಿಂದ ನನ್ನ ಪ್ರಕಾರ ಇದು ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತೆ ನಮ್ಮ ಇಂಡಿಯನ್ ಟೀಮ್ಗೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ನಿಮ್ಗೆ ಏನು ಅನ್ಸುತ್ತೆ, ನಮ್ಮ ಇಂಡಿಯನ್ ಟೀಮ್ ನಾಳೆಗೆ ಏನು ಡ್ರಾ ಮಾಡ್ಕೊಳ್ಳುತ್ತಾ ಅಥವಾ ಆಸ್ಟ್ರೇಲಿಯಾ ಅಂತಾರವೇ ವಿನ್ನಿಂಗ್ ಸ್ಟ್ರೀಕ್ಗೆ ಹೋಗುತ್ತಾ, ವಿನ್ನಿಂಗ್ ಅಪ್ರೋಚಲ್ಲಿ ನಮ್ಮ ಇಂಡಿಯನ್ ಟೀಮ್ ಇರುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.